Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸ್ವಾಮಿ ವಿವೇಕಾನಂದ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಂಕೇಶ್ವರ್ ಇದರ 22ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಯಶಸ್ವಿಯಾಗಿ ಶನಿವಾರ ದಿನಾಂಕ 21 ಸೆಪ್ಟೆಂಬರ್ 2024ರಂದು ಸಹಕಾರಿಯ ಅಧ್ಯಕ್ಷರ ಘನ ಅಧ್ಯಕ್ಷತೆಯಲ್ಲಿ ಮುಂಜಾನೆ 10 ಗಂಟೆಗೆ ಸಹಕಾರಿಯ ಕಚೇರಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಮೊದಲಿಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಎಸ್.ಕೆ. ಪಾತ್ರುಟ್ಟಿಯವರು ಎಲ್ಲರಿಗೆ ಸ್ವಾಗತಿಸಿ ವರದಿ ವಾಚನ ಮಾಡಿದರು. ಅನುಭವ ಇದ್ದಲ್ಲಿ ಅಮೃತ ಇರುತ್ತದೆ. ಪ್ರಗತಿದತ್ತ ಕೊಂಡೊಯ್ಯಲು ಸದಾ ಮಾರ್ಗದರ್ಶನ ನೀಡುತ್ತಿರುವ ಸಂಸ್ಥೆಯ ಅಧ್ಯಕ್ಷರಾದ ನಿಂಗಪ್ಪ ಗುರಪ್ಪ ಈರಣ್ಣವರ್ ಇವರು ಸ್ವಾಮಿ ವಿವೇಕಾನಂದ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಅವರು ಮಾಹಿತಿಯನ್ನು ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಬ್ಯಾಂಕದ ಬಗ್ಗೆ ಮತ್ತು ಈ ವರ್ಷ 33,13,313 ರೂಪಾಯಿ ಲಾಭ ಗಳಿಸಿ ಸದಸ್ಯರಿಗೆ ಪ್ರತಿಶತ 25% ಡಿವಿಡೆಂಟನ್ನು ಅವರು ಜಾಹೀರು ಮಾಡಿದರು. 2151 ಸದಸ್ಯತ್ವ ಹೊಂದಿದಂಥ ಸ್ವಾಮಿ ವಿವೇಕಾನಂದ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಇದು ಪಾರದರ್ಶಕವಾಗಿ ಪ್ರಗತಿದತ್ತ ಸಾಗುತ್ತಾ ಇದೆ ಅಂತ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಹೇಳಿದರು. ಉಪಸ್ಥಿತಿ ಉಪಾಧ್ಯಕ್ಷರು ಬಿ.ಬಿ. ಪಾಟೀಲ್, ಆಡಳಿತ ಮಂಡಳಿಯ ಸದಸ್ಯರು, ನಿರ್ದೇಶಕರಾದ ಚಂದ್ರಕಾಂತ್ ನಾಯ್ಕ್, ಸುರೇಶ್ ರಾಮನಕಟ್ಟಿ, ಬಾಬಾ ಸಾಹೇಬ್ ಸನದಿ, ಸುಭಾಷ್ ಕುರ್ಣಿ, ಶಂಕರ್ ಹಿಟ್ಟಣಗಿ, ಸಿದ್ದಪ್ಪ ಬುಗುಡಿಕಟ್ಟಿ, ಅಶೋಕ್ ನೇರ್ಲಿಕರ್, ಅದೇ ರೀತಿ ಐರಾವತಿ ಕರ್ಗುಪ್ಪಿ, ಬಾಬು ಈರಣ್ಣವರ್, ಶ್ರೀಮತಿ ಸಂಗೀತಾ ಸಾತಣ್ಣವರ್, ನಾಗೇಂದ್ರ ಹರ್ಗಾಪುರಿ, ಅದಲ್ಲದೆ ಹಿತಚಿಂತಕರು, ಸದಸ್ಯರು, ನಾಗರಿಕರು ಹಾಗೂ ಈ ಒಂದು ಬ್ಯಾಂಕಿನ ಅನೇಕ ಅಭಿಮಾನಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ನಿರ್ದೇಶನ ಮಂಡಳಿಯವರೇ ಹಾಗೂ ಈ ಒಂದು ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಕೂಡ 22ನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಆದರದ ಸ್ವಾಗತ. ವರ್ಷಗಳಿಂದ ಈ ಸಂಸ್ಥೆ ತಮ್ಮೆಲ್ಲರ ಸಹಕಾರದಿಂದ ಇವತ್ತೊಂದು ಹೆಮ್ಮರವಾಗಿ ಬೆಳೆದ ಅಂತಂದ್ರೆ ಅದಕ್ಕೆಲ್ಲ ನಿಮ್ಮ ಸಹಾಯ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು. ಯಾವುದೇ ರೀತಿ ರಾಜಕೀಯ ಈ ಡಿಪೆಂಡೆನ್ಸಿ ಆಗಿರ್ಬೋದು ಅಥವಾ ಯಾವುದೇ ರೀತಿ ದೊಡ್ಡ ಮನೆತನದವರು ಅಲ್ಲ ನಾವು. ಆದ್ರೂ ಕೂಡ ನೀವೆಲ್ಲರೂ ಕೂಡ ನಮ್ಮ ಒಂದು ಮೇಲೆ ವಿಶ್ವಾಸವನ್ನಿಟ್ಟು ಈ ಒಂದು ಸಂಸ್ಥೆಯನ್ನ ಕಟ್ಟಿದಿರಿ, ಬೆಳೆಸಿದಿರಿ. ತಮ್ಮೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅತ್ಯಮೂಲ್ಯವಾದದ್ದು. ನಮ್ಮ ಸಹಕಾರದಿಂದ ನಮ್ಮ ಬಂಡವಾಳ 28,33,77,367 ತಲುಪಿದೆ. ನಮ್ಮ ಸಂಸ್ಥೆಯು ಸನ್ 2023-24 ಸಾಲಿನಲ್ಲಿ 2151 ಸದಸ್ಯರನ್ನು ಹೊಂದಿದೆ. 25,67,900 ಷೇರು ಬಂಡವಾಳ ಹೊಂದಿದೆ. 1,35,42,518 ನಿಧಿಗಳನ್ನು ಹೊಂದಿದೆ. ವರ್ಷಾಂತ್ಯಕ್ಕೆ 28 ಕೋಟಿ 37 33 ಸಾವಿರದ, ಸಾರಿ, 28,33,77,367 ಬಂಡವಾಳ ಹೊಂದಿದೆ. ಸಂಸ್ಥೆಯು ವರ್ಷಾಂತ್ಯಕ್ಕೆ 23,21,27,698 ಸಾಲ ನೀಡಿದ್ದು, ಸಾಲ ವಸೂಲಾತಿ ಕ್ರಮವು ಉತ್ತಮವಾಗಿದೆ. ಸಾಲವನ್ನು ಪಡೆದ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿದ ನಮ್ಮ ಎಲ್ಲ ಗ್ರಾಹಕರಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ದಿನಾಂಕ 16/9/2023ರಂದು ನಡೆದ ಸರ್ವಸಾಧಾರಣ ಸಭೆಯಲ್ಲಿ ಸಹಕಾರಿಗೆ ಆಗುವ ಖರ್ಚು ವೆಚ್ಚಗಳ ಬಜೆಟ್ ಮಂಜೂರಿ ಪಡೆಯಲಾಗಿತ್ತು. ಆದರೆ ಸದರಿ ವರ್ಷದಲ್ಲಿ ಯಾವುದೇ ವೆಚ್ಚಗಳು ಬಜೆಟ್ಗಿಂತ ಹೆಚ್ಚಾಗಿಲ್ಲ. ಆದ್ದರಿಂದ ಠರಾವನ್ನು ದೃಢೀಕರಿಸಲು ಈ ಮೂಲಕ ವಿನಂತಿಸುತ್ತೇನೆ. ಠರಾವ್ ನಂಬರ್ 8, ಹಿಂದಿನ ವರ್ಷದ ಸದಸ್ಯರನ್ನು ಸೇರಿಕೊಂಡ ಮತ್ತು ಸದಸ್ಯರನ್ನು ತೆಗೆದುಹಾಕಿದ ಬಗ್ಗೆ ಸಂಕ್ಷಿಪ್ತ ವರದಿ. ಸಹಕಾರಿ ಸಂಘ 2023ನೇ ಸಾಲಿನ ವರ್ಷದ ಆರಂಭಕ್ಕೆ 1993 ಜನ ಸದಸ್ಯರಿದ್ದು, ವರದಿ ವರ್ಷದಲ್ಲಿ 16 ಜನ ಸದಸ್ಯರನ್ನು ಮಾತ್ರ ಕಡಿತಗೊಳಿಸಲಾಗಿದೆ. 174 ಜನ ಸದಸ್ಯರನ್ನು ಸೇರ್ಪಡೆಯಾಗಿದ್ದು, ವರ್ಷಾಂತ್ಯಕ್ಕೆ 2151 ಜನ ಸದಸ್ಯರಿರುತ್ತಾರೆ. ಧನ್ಯವಾದಗಳು.
ಅಂತ ಧನ್ಯವಾದಗಳು. ಠರಾವ್ ನಂಬರ್ 5, ನಿವ್ವಳ ಲಾಭ ವಿಂಗಡಣೆ ಮಾಡುವ ಕುರಿತು. ನಮ್ಮ ಸಂಸ್ಥೆಗೆ ಆಗಿರ್ತಕ್ಕಂಥ ಒಟ್ಟು ಲಾಭವನ್ನ ಏನ್ ಮಾಡ್ಬೇಕಂತ ಒಂದು ನಿಯಮ ಅದ. ಆ ನಿಯಮ ಪ್ರಕಾರ ಆಗಿರ್ತಕ್ಕಂಥ ಒಟ್ಟು ಲಾಭ 30,13,350 ರೂಪಾಯಿ 11 ಪೈಸೆ. ಇದರಲ್ಲಿ 25% ಮೀಸಲು ನಿಧಿ ಅಂತ ತೆಗೆದಿರಬೇಕು. ಆ ಹಣ 7,53,339 ರೂಪಾಯಿ. ಸಂಯುಕ್ತ ಸಹಕಾರಿ ಶಿಕ್ಷಣ ನಿಧಿ 2%. ಈ ಹಣವನ್ನು ನಾವು ಸಂಯುಕ್ತ ಸಹಕಾರಿಗೆ ಕಳಿಸ್ತೀವಿ. ಅವರದ್ದವರ ರಾಜ್ಯದ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಾಗಲಿ, ನಿರ್ದೇಶಕರಿಗಾಗಲಿ ವಿವಿಧ ಯೋಜನೆಗಳಲ್ಲಿ ಟ್ರೈನಿಂಗ್ ಕೊಡ್ತಾರೆ ಮತ್ತು ಈ ಸಹಕಾರಿ ಸಂಸ್ಥೆಗಳನ್ನ ಬೆಳೆಸುವಲ್ಲಿ ಈ ಹಣವನ್ನು ವಿನಿಯೋಗಿಸ್ತಾರೆ. ಆ ರೀತಿ ಇರ್ತಕ್ಕಂಥ ಹಣ 60,267 ರೂಪಾಯಿ. ಅನಿರೀಕ್ಷಿತ ನಷ್ಟಗಳು ಮತ್ತು ಸಾಧ್ಯವಾದ ವೆಚ್ಚಗಳಂತ 20% ಹಣವನ್ನು ತೆಗೆದಿರಬೇಕಾಗ್ತದೆ. ಆ ಹಣ 6,02,671 ರೂಪಾಯಿ. ಸಾಮಾನ್ಯ ಕ್ಷೇಮ ನಿಧಿ ಮುನ್ನಡೆಸ್ಕೊಂಡು ಹೋಗಿರ್ತಕ್ಕಂಥ ಸಿಬ್ಬಂದಿಗೆ ನಾವು ಬೋನಸ್ ಅಂತ ಕೊಡಬೇಕಾಗ್ತದ. ಆ ರೀತಿ ಆಗಿರ್ತಕ್ಕಂಥ ಹಣ 3,31,238 ರೂಪಾಯಿ.
ಸಂಸ್ಥೆ ಆರಂಭ ಆದಾಗಿಂದ ಇಲ್ಲಿವರೆಗೆ ಪ್ರತಿ ವರ್ಷ ನಮ್ಮ ಸದಸ್ಯರಿಗೆ 25% ಡಿವಿಡೆಂಡ್ ಅನ್ನ ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷ ಕೂಡ 25% ಡಿವಿಡೆಂಡ್ ಅನ್ನ ಸದಸ್ಯರಿಗೆ ಅನೌನ್ಸ್ ಮಾಡಿದ್ದು. ಆ ಹಣ ಎಷ್ಟಾಗ್ತದಪ್ಪ ಅಂದ್ರೆ 6,35,125 ರೂಪಾಯಿ. ಧರ್ಮಾರ್ಥ ನಿಧಿ 2% 6,267 ರೂಪಾಯಿ. ಮುಳುಗುವ ಸಾಲ ನಿಧಿ 5% 1,50,667.
ಅಷ್ಟು ಸಾವಯವ ವಸ್ತುವಿನ ಕೊರತೆ ಐತಿ. ಈ ಕೊರತೆಯನ್ನ ನೀಗಿಸ್ಬೇಕಂದ್ರ ಎರೆಹುಳ ಗೊಬ್ಬರ ಮತ್ತು ನಿಮ್ಮ ಕೊಟ್ಟಿಗೆ ಗೊಬ್ಬರಗಳನ್ನ ಬಳಕೆ ಮಾಡಬೇಕು. ಈ ಗೊಬ್ಬರಗಳನ್ನ ಬಳಕೆ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರ ಮಣ್ಣು ಪರೀಕ್ಷೆ ಆಧಾರಿತ ಮಾಡಬೇಕು. ಮಣ್ಣು ಪರೀಕ್ಷೆ ಭಾರತ ಸರ್ಕಾರದಿಂದ ಪ್ರತಿಯೊಬ್ಬರಿಗೆ ಉಚಿತವಾಗಿ ಸಿಗ್ತೈತಿ. ಅದನ್ನ ನಿಮ್ಮ ಸಾರ್ವಜನಿಕ ಸೊಸೈಟಿಗಳಲ್ಲಿ ನೋಂದಣಿಗೆ ಅವಕಾಶ ಕೊಡ್ತಾ ಇದ್ದೀವಿ.
21 ವರ್ಷಗಳಿಂದ ಈ ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಬಂದವರು ಯಾರಂತ ಕೇಳಿದ್ರೆ ಎಲ್ಲರೂ ಹೇಳೋದು ಹಿರಣ್ಣವ್ರು ಅಂತೇಳಿ. ಅದನ್ನ ನಾವು ಒಪ್ಪಂಗಿಲ್ಲ. ಯಾಕಂದ್ರೆ.